ಆತ್ಮೀಯ ವೀಕ್ಷಕ ಬಂಧುಗಳೇ, ಎಲ್ಲ ನಮಸ್ಕಾರ. ಈ ದಿನ ವಿಶೇಷ ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಆತ್ಮೀಯ ವೀಕ್ಷಕ ಬಂಧುಗಳೇ, ಈಗ ನಾನು ಸುಂದರವಾಗಿರ್ತಕ್ಕಂಥ ಒಂದು ಕೊನೆಯದಾದ ಜಾನಪದ ಗೀತೆಯನ್ನ ಗಾಯನ ಮತ್ತು ವಾದನವನ್ನು ಪ್ರಸ್ತುತ ಮಾಡ್ತೀನಿ. ತಾವೆಲ್ಲ ಕೇಳಿದಿರಿ. ಹಾಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿಯೋ ಎಂಬತಕ್ಕಂತಹ ಒಂದು ಮಾಧುರ್ಯಪೂರ್ಣ ಜಾನಪದ ಸಾಹಿತ್ಯದ ಗೀತೆ ಇದು. ಬಾಯಿಂದ ಬಾಯಿಗೆ ಜನರಲ್ಲಿ ಹರಿದು ಬಂದ ಹಾಡು. ಮಂಟೇಸ್ವಾಮಿ ಸಿದ್ದಪ್ಪಾಜಿಯವರ ಒಂದು ಆ ಕಾಲದ ಗೀತೆ. ಹಾಗಾಗಿ ಇದು ಯಾರು ಅನ್ಯತಾ ಭಾವಿಸಬಾರ್ದು. ಇದರ ರಾಗವನ್ನು ಪರಿಚಯ ಮಾಡಿ ತದನಂತರ ಹಾಡನ್ನು ಪ್ರಾರಂಭಿಸೋಣ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಆಗಲು ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನಕಾರಿದ ಕಾಮೆಂಟ್, ಶೇರ್, ಲೈಕ್ ಹೇಳಿ. ಆತ್ಮೀಯ ವೀಕ್ಷಕಗಳೇ, ರಾಗ ಸಿಂಧು ಭೈರವಿ ರಾಗ ಇದು. 10ನೇ ನಾಟಕಪ್ರಿಯ ರಾಗದಲ್ಲಿ ಜನ್ಯ ರಾಗವಾಗಿರ್ತಕ್ಕಂಥ ಸಿಂಧು ಭೈರವಿ ರಾಗ ಈಗ ತೋರಿಸ್ತೀನಿ. ಅದರ ಸ್ಕೇಲ ಸರಿ ಗ ಮ ಸಿ ಶಾರ್ಪ್ ಕಪ್ಪು ಅಂತ ಹೇಳ್ತಾ ಇದ್ದೀನಿ ನೋಡಿ. ಆಧಾರ ಸರ್ಜ ಇದು. ಸರಿ ಗ ಮ ಗ ಪ ದ ನಿ ಸಾ ನಿ ದ ಪ ಮ ಗ ರೇ ಸ ನಿ ಸಾ. ಸರಿ ಗ ಮ ಗ ಪ ದ ನಿ ಸಾ ನಿ ದ ಪ ಮ ಗ ರೇ ಸ ನಿ ಸಾ. ಷಡ್ಜ ಚತುರ್ಥಿ ರಿಷಭ, ಸಾಧಾರಣ ಗಾಂಧಾರ ಶುದ್ಧ ಮಧ್ಯಮ, ಮತ್ತೆ ಸಾಧಾರಣ ಗಾಂಧಾರ ಪಂಚಮ ಶುದ್ಧ ದೈವತ, ಕೈಶಿಕ ನಿಷಾದ ತಾರಸರ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಸರ್ಜ ಇಲ್ಲಿ ಬರ್ತದೆ. ನಿಷಾದ ಅಂದರೆ ನೀಟು, ಕೈಶಿಕ ನಿಷಾದ ಮತ್ತು ಶುದ್ಧ ದೈವತ, ಪಂಚಮ ಶುದ್ಧ ಮಧ್ಯಮ, ಸಾಧಾರಣ ಗಾಂಧಾರ ಚತುರ್ಥಿ ಸಾರಿ ಶುದ್ಧ ರಿಷಭ ಮತ್ತು ಆಧಾರ ಸರ್ಜ. ಆಧಾರ ಸರ್ಜದ ಕೆಳಭಾಗದ ಕೈಶಿಕಿ ನಿಷಾದ ಮತ್ತು ಮಾಮೂಲಿ ಸರ್ಜ. ಹಾಗಾಗಿ ನಾನು ಸಿ ಶಾರ್ಪಿಂದ ಲೆಕ್ಕ ಹಾಕಿರೋದ್ರಿಂದ ಸಿ ಅಲ್ಲಿ ಹೇಳ್ತಾ ಇಲ್ಲ ನಾನು, ಸಿ ಶ್ರುತಿ ನಾನು ಹೇಳ್ತಾ ಇರೋದು, ಅರ್ಥ ಮಾಡ್ಕೊಳ್ಳಿ. ಸಿ ಶಾರ್ಪ್ನಿಂದ ಮನೆಗಳು ಇವು. ಸರಿ ಗ ಮ ಗ ಪ ದ ನಿ ಸ ನಿ ದ ಪ ಮ ಗ ರೇ ಸ ನಿ ಸ. ಇದು ಅದರ ರಾಗ. ಈಗ ಹಾಡನ್ನು ಪ್ರಾರಂಭಿಸೋಣ. ಹಾಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿಯೋ.
ಕಂಡಾಯದ ಒಡೆಯ ಲಿಂಗಯ್ಯೋ ದಯ ಮಾಡೋ. ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ಯೋ. ಮಡಕೇರಿ ತಾಲೂಕು, ಹೌದಪ್ಪ, ಮಡಕೇರಿ ತಾಲೂಕು ಅರಳೆ ಹಂಪಾಪುರ, ಮಿರ್ಲೆ ಸಾಲಿಗ್ರಾಮ, ಎಡತೊರೆಯ ಜಂಬಗಾಲ, ಕಾವೇರಿ ಬಂದಂತ ನದಿಯ ಪಕ್ಕದ ಒಳಗೆ ಕಪ್ಪಡಿಗೆ ಕೈಲಾಸ, ನಡುಗಡೆ ರಾಜಪ್ಪಾಜಿ, ಹಿರೇ ಚೆನ್ನಾಗಮ್ಮ, ತೋಪಿನ ದೊಡ್ಡಮ್ಮ, ಮಳವಳ್ಳಿ ಸ್ವಾಮಿಗಳು ಕೆಂಪೇಗೌಡಪುರದ ಗದ್ದಿಗೆ ಏರೌರೇ. ಅಯ್ಯ ನಾವು ಕೂಗುವ ಕೂಗು ನಿಮ್ಮ ಪಾದಕ್ಕರಿವಾಗಲಪ್ಪ, ಸಿದ್ದಯ್ಯ ಸ್ವಾಮಿ ಬನ್ಯೋ. ಕಂಡಾಯದ ಒಡೆಯ ಲಿಂಗಯ್ಯ ದಯೆ ಮಾಡೋ. ಕೇಳಪ್ಪ ನನ್ನ ಕಂದ, ಹೌದಪ್ಪ, ಕೇಳಪ್ಪ ನನ್ನ ಕಂದ, ಮೇಲೆ ಸಿದ್ದಪ್ಪಾಜಿ, ಮುಂದೆ ಕಲಿಯುಗದಲ್ಲಿ 7 ವರ್ಷದ ಬಾಲೆ ಋತುಮತಿಯಾಗಬೇಕು. 8 ವರ್ಷಕ್ಕೆ ಅವಳು ಜೋಡಿ ಮಕ್ಕಳ ಹೆರಬೇಕು, ಜೋಡಿ ತೊಟ್ಲ ಕಟ್ಟಿಕೊಂಡು ಜೋಗುಳ ಹಾಡಬೇಕು. ಅಯ್ಯ ಅತ್ತೆ ಮಾತು ಹಿಂದಾಗಬೇಕು, ಸೊಸಿ ಮಾತು ಮುಂದಾಗಬೇಕು, ಸಿದ್ದಯ್ಯ ಸ್ವಾಮಿ ಬನ್ಯ ಕಂಡಾಯದ ಒಡೆಯ.
ಲಿಂಗಯ್ಯ ದಯೆ ಮಾಡೋ. ಅದು ಅಲ್ಲದೆ ನನ್ನ ಕಂದ, ಅದು ಅಲ್ಲದೆ ನನ್ನ ಕಂದ, ನಾಳೆ ಕಲಿಯುಗದಲ್ಲಿ 10 ಬೆಟ್ಟಗಳ ಕಿತ್ತು ಹೊಲಗದ್ದೆ ಮಾಡಬೇಕು, ಗುಡಗಂಜಿಯ ಕೆಂಪು ಇಳಿತಾನೆ ಬರಬೇಕು, ಆರಕ್ಕಿಳಿದ ಹೆಂಗಸು ಮೂರಕ್ಕಿಳಿಯಬೇಕು, ಮೂರಕ್ಕಿಳಿಯೋ ಮುಂಚೆ ಅರೆಗಣ್ಣು ಕಾಣಬೇಕು, ಮಕ್ಕಳಿಲ್ಲದ ಬಂಜೆ ಮಕ್ಕಳ ಹೆರಲೇಬೇಕು, ಬೀದಿಲ್ ಬಿದ್ದ ಮಕ್ಕಳು ಗದ್ದುಗೇರಬೇಕು. ಅಯ್ಯ 65ರ ಮುದುಕ ನಾಳೆ ಹರಿಯದ ಬಾಲೆ ಕೇಳಬೇಕು, ಸಿದ್ದಯ್ಯ ಸ್ವಾಮಿ ಬನ್ಯೋ ಕಂಡಾಯದ ಒಡೆಯ. ಲಿಂಗಯ್ಯ ದಯೆ ಮಾಡೋ. ಅದು ಅಲ್ಲದೆ ನನ್ನ ಕಂದ, ಹೌದಪ್ಪ, ಅದು ಅಲ್ಲದೆ ನನ್ನ ಕಂದ, ನಾಳೆ ಕಲಿಯುಗದಲ್ಲಿ ಕೇಳಪ್ಪ ನನ್ನ ಮಗುವೇ, ನೀಲಿ ಸಿದ್ದಪ್ಪಾಜಿ ಅಣ್ಣನ ಚಂದವ ನಾಳೆ ತಂಗಿ ನೋಡಬೇಕು, ತಂಗಿಯ ಚಂದವ ನಾಳೆ ಅಣ್ಣನೇ ನೋಡಬೇಕು, ಅವ್ವ ಮಗಳಿಗೊಬ್ಳೆ ಗಂಡನಾಗಿರಬೇಕು, ಅಪ್ಪ ಮಗನಿಗೊಬ್ಳೆ ಹೆಂಡತಿಯಾಗಿರಬೇಕು. ಅಯ್ಯ ತಾನು ತಂದ ಸೊಸೆಯ ನಾಳೆ ಮಾವನೆ ಕಟ್ಟಾಳಬೇಕು, ಸಿದ್ದಯ್ಯ ಸ್ವಾಮಿ ಬನ್ಯೋ ಕಂಡಾಯದ ಒಡೆಯ. ಲಿಂಗಯ್ಯ ದಯೆ ಮಾಡೋ. ಹಾಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ ಸಿದ್ದಯ್ಯ ಸ್ವಾಮಿ ಬನ್ಯ ಕಂಡಾಯದ ಒಡೆಯ. ದಯೆ ಮಾಡೋ. ಆತ್ಮೀಯ ವೀಕ್ಷಕರುಗಳೇ, ತುಂಬ ಮಧುರವಾದಂತಹ ಒಂದು ಜಾನಪದ ಗೀತೆ ಇದು. ಭಜಂಟೆ ಕೇರವ ಅಂದರೆ ಆದಿತಾಳದಲ್ಲಿ ಇದೆ, ಸಿಂಧು ಭೈರವಿ ರಾಗದಲ್ಲಿದೆ. ನುಡಿಸಲಿಕ್ಕೆ ತುಂಬ ಚೆನ್ನಾಗಿದೆ. ನಾನು ಸಿ ಶಾರ್ಪ್ ನುಡಿಸಿದ್ದೀನಿ, ಅದು ಕಪ್ 3ನ್ನು ನಾನು ಅಡ್ಜಸ್ಟ್ ಮಾಡ್ಕೊಂಡು ನುಡಿಸಿರೋದು ತುಂಬ ಚೆನ್ನಾಗಿದೆ. ತಮಗೆ ಅನುಕೂಲ ಅಂತ ಅಪ್ಲೋಡ್ ಮಾಡೀನಿ. ಈ ಹಾಡಿನ ಬಗ್ಗೆ ಯಾರು ಏನು ಅನ್ಯತಾ ಭಾವಿಸಬಾರದು. ಮುಂದಿನ ಹೊಸ ಸಂಚಿಕೆಯಲ್ಲಿ ಹೊಸ ವಿಡಿಯೋ ತಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿಂದ ತಮ್ಮ YouTube ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.